Sir, already ಹೇಳ್ದಂಗೆ ಇದರಲ್ಲಿ 6 MPPT ಇರುತ್ತೆ. ಈಚ್ MPPTಯಲ್ಲಿ 6 ಸ್ಟ್ರಿಂಗ್ಸ್ ಕೊಡ್ತಾ ಇದ್ದೀವಿ. ಐಸೋಲೇಷನ್ಗೋಸ್ಕರ 2 DC switch ಇರುತ್ತೆ. ಆನ್ಸೈಟ್ ವ್ಯಾರಂಟಿ 10 ಇಯರ್ಸ್ ಇರುತ್ತೆ. ಆನಂತರ IP66ದು ರೇಟಿಂಗ್ಸ್ ಇದೆ. PM Kusum ಕೂಡ ಸಪೋರ್ಟ್ ಮಾಡುತ್ತೆ ಇದು ಇನ್ವರ್ಟರ್. ಆನ್ಸೈಟ್ ವ್ಯಾರಂಟಿ ಇರೋದ್ರಿಂದ ಯಾವುದೂ ತೊಂದರೆ ಬರಲ್ಲ.
It's a very big impact in the market, sir. ಸೋಲಾರಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿಗೆಲ್ಲ ತುಂಬಾ ಒಂದು ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್ ಆಗುತ್ತೆ ಆ್ಯಂಡ್ ಮಾರ್ಕೆಟಲ್ಲಿ ತುಂಬಾ ಇದಾಗಿ ಬರುತ್ತೆ. So we are expecting very big market in this. Thank you. Hi. ಹಾಂ, ಲುಮಿನಸ್ಸಿಂದ ಒಂದು ಬಿಗ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಿದೆ ಸೋಲಾರ್ ಒಂದು ಇದರಲ್ಲಿ ಕ್ರಾಂತಿ ಅಂತ ಹೇಳ್ಬೋದು. Because solar ಏನೇ ಬಿಗ್ ಪ್ರಾಜೆಕ್ಟ್ಗಳಿಗೆ 350 kilowatt grid inverters launch ಆಗಿದೆ ವಿತ್ ಸೋ ಮೆನಿ ಸೊಲ್ಯೂಷನ್ಸ್.
ಇದರಲ್ಲಿ ಈಗ 6 MPPT solution ಕೊಡ್ತಾ ಇದ್ದೇವೆ. ಒಂದು ಸ್ಟ್ರಿಂಗಲ್ಲಿ ಐದೈದು ಬರುತ್ತೆ with 350 kilowatt, 800 volts supply support ಮಾಡುತ್ತೆ. IP66 range ಇದೆ, 2 DC cut off.